Namaste ಎಲ್ಲರಿಗೂ, welcome back to my channel Awaken Tarot with Nikitha. ಯಾರ್ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಿದ್ದೀರಿ, ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನನ್ನ ವೀಡಿಯೋ ಪಾಪಪ್ ಆಗೈತಿ ನನ್ನ ಚಾನಲ್, ಎಲ್ಲರಿಗೂ welcome to my channel. Okay, ಯಾರ್ಯಾರು ರಿಟರ್ನಿಂಗ್ ವ್ಯೂವರ್ಸ್ ಅದಿರಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಸಬ್ಸ್ಕ್ರೈಬ್ ಮಾಡ್ಬೇಕಂತ ಮನಸ್ಸು ಮಾಡ್ಕೊತಿದ್ದೀರಿ, ಎಲ್ಲರಿಗೂ thank you thank you thank you. Okay, and welcome to my channel and this video. Okay, ಇಲ್ಲೇ ಎರಡು ಹೂ ಬಿಟ್ಟೇನಿ. ಹ್ಞೂ ನಿಮ್ಗೆ ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಳ್ರಿ. ಓಕೆ, this ಇದು ಜನರಲ್ ಕಲೆಕ್ಟಿವ್ ಮತ್ತು Timeless ರೀಡಿಂಗ್. ನಿಮ್ಗೆ ಏನು ರೆಸನೇಟ್ ಆಗ್ತದೆ ಅದನ್ನಷ್ಟೇ ತೊಗೊಳ್ರಿ, ಎಲ್ಲಾನು ನಿಮ್ಮ ಮೇಲೆ ಫೋರ್ಸಿಬಲಿ ಹಾಕೋಬೇಡ್ರಿ. ಹ್ಞೂ ಓಪನ್ ಮೈಂಡಿಂದ ರೀಡಿಂಗ್ಸ್ ನೋಡಿರಿ. ಇಲ್ಲಿ ಯಾವುದೋ ಜೆಂಡರ್ ಸ್ಪೆಸಿಫಿಕ್ ಇರಂಗಿಲ್ಲ. ಓಕೆ, ಇದು ಇದು ಹೆಣ್ಮಕ್ಳಿಗಾಗಿ ಹೇಳ್ತದೆ, ನೀವು ಗಂಡು ಮಕ್ಳಿಗೆ ಇಲ್ಲ ಹಾಗಿಲ್ಲ. ನಿಮ್ಮ ವ್ಯಕ್ತಿ ಅಂದ್ರೆ ನೀವು ಯಾರು ಸೆಲೆಕ್ಟ್ ಮಾಡ್ತೀರಿ ಹಂಗೆ. ಓಕೆ, ಸೊ ನಿಮ್ಗೆ ಯಾವ್ದು ಹೂವು ಬೇಕಲ್ಲ ಅದು ಹಳದಿ ಕಲರ ಕಣಗ್ಲು ಒಂದು ಬಟ್ಲು, ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ರಿ. ಇಂಟ್ಯೂಟಿವ್ಲಿ ಸೆಲೆಕ್ಟ್ ಮಾಡ್ಕೊಳ್ರಿ. ನೋಡಿದ ತಕ್ಷಣ ವೀಡಿಯೋ ಹಿಂಗೆ ಓಪನ್ ಮಾಡಿದ್ಕೊಂಡು ನಿಮ್ಗೆ ಯಾವ್ದು ಖರ್ಚು ಚಂದ ಅನಿಸ್ತೈತಿ, ನಿಮ್ಮ ಮನಸ್ಸಿಗೆ ಯಾವ್ದು ಅಟ್ರ್ಯಾಕ್ಟ್ ಮಾಡ್ತಲ್ಲ ಅದನ್ನು ಸೆಲೆಕ್ಟ್ ಮಾಡಿರಿ. ಸೆಲೆಕ್ಟ್ ಮಾಡಿದ್ಮೇಲೆ ಅದ್ರಾಗ ಏನು ಬಂದೈತೆ ವಿಷಯಗಳನ್ನು ಹೌದಾ ಅಲ್ಲ ಅಂತ ಒಂದು ಸಲ ಅನಲೈಸ್ ಮಾಡ್ಕೊಳ್ರಿ, ಆಕ್ಸೆಪ್ಟ್ ಮಾಡ್ಕೊಳ್ರಿ. ಅದ್ರಾಗ ಇದ್ದಿದ್ದು ಕೆಲವೊಂದು ಏನಾರು ಗೈಡೆನ್ಸ್ ಬಂದಿತ್ತಂದ್ರೆ ಇಲ್ಲ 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 ನಾನು ಆ ಹಂಗಿಲ್ಲ ಅದು ತಪ್ಪು ಹೇಳ್ಬಿಟ್ಟಿರಿ ಅನ್ಬೇಡ್ರಿ. ಯಾಕಂದ್ರೆ ಕಾರ್ಡ್ಸ್ ಇಲ್ಲೇ ತಪ್ಪು ಹೇಳಲ್ಲ. ಹ್ಞೂ ನಿಮ್ಗೆ ಅದ್ರೊಳಗೆ ಏನೋ ಒಂದು ಗೈಡೆನ್ಸ್ ಇರ್ತೈತಿ, ಅದನ್ನು ಸ್ವಲ್ಪ ವಿಚಾರ ಮಾಡಿರಿ. ಓಕೆ, ಸೊ ಇವತ್ತಿನ ರೀಡಿಂಗ್ ಏನಂದ್ರೆ, ನೀವು ಯಾರ ಬಗ್ಗೆ ಯೋಚಿಸ್ತದಿರೋ ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ, ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಿದ್ದೀರಿ ಅವರು ನಿಮ್ಮ ಬಗ್ಗೆ ಏನು ಯೋಚಿಸ್ತಿದ್ದಾರೆ ಅಂತ ನೋಡೋಣ. Okay, let us start. First yellow colour ಹೂವಿಂದ ಇದನ್ನು ತೆಗೆದು ಸೈಡಿಗೆ ಇಡುವ. ಯಾರ ಬಗ್ಗೆ ಯೋಚನೆ ಮಾಡಿ ಈ ವಿಡಿಯೋ ನೋಡ್ತಿದ್ದೀರಿ ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ. Thank you. ಹ್ಞೂ ಹ್ಞೂ the lovers, the source. ಯಾರ ಬಗ್ಗೆ ವಿಚಾರ ಮಾಡ್ತಿದ್ದೀರಿ? ನಿಮ್ಮ ಜೊತೆಗೆ ಯಾರ ಬಗ್ಗೆ ಯೋಚನೆ ಮಾಡ್ತಿದ್ದೀರಲ್ಲ ನೀವು, ಹೊಸ್ದಾಗಿ ಹೊಸ್ದಾಗಿ ಪ್ರೀತಿ ಮಾಡೋಕೆ ಸ್ಟಾರ್ಟ್ ಮಾಡಿರ್ಬೇಕು. ಹೊಸ ಅಂದರೆ ಈಗ ನಿಮ್ಮದು ಫ್ರೆಂಡ್ಶಿಪ್ಪು ಅಥವಾ ನಿಮ್ದು ಏನೀಗ ಸಂಬಂಧ ಯಾವ ವ್ಯಕ್ತಿ ಅದಾರಲ್ಲ ಅವ್ರ ಜೊತೆಗೆ ಪರಿಚಯ ಏನೇ ಅಂದ್ಕೊಳ್ರಿ, ಅದಕ್ಕೆ ಈಗೀಗ ಹೊಸದಾಗಿ ಇರಬಹುದು ಇದು. ಇಲ್ರಿ ನಮ್ದು ಭಾಳ ಹಳೆ ಪ್ರೀತಿ ರೀ ಅಂದ್ರೆ ಹೊಸದಾಗಿ ಮತ್ತೆ ನೀವು ರೀಸ್ಟಾರ್ಟ್ ಮಾಡ್ಕೊಂಡಿರ್ಬೋದು ಕೆಲವೊಬ್ಬರಲ್ಲಿ. ಯಾಕಂದ್ರೆ ಇಲ್ಲಿ ನ್ಯೂ ಬಿಗ್ನಿಂಗ್ ಐತಿ ಇಲ್ಲಿ. ಯಾಕಂದ್ರೆ ನಿಮ್ದು ನಿಮ್ಮದು ರಿಲೇಷನ್ಶಿಪ್ ಅಥವಾ ಯಾರ ಬಗ್ಗೆ ನೋಡ್ತಿದ್ದೀರಿ, ಹ್ಞೂ ಆ ವ್ಯಕ್ತಿ ನಿಮ್ಮ ನಿಮ್ಮ ಕಡೆಗೆ ಮೆಲ್ಲಕ್ಕೆ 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 ಹೆಜ್ಜೆ ಹಾಕ್ತಂದಾರ, ಅಥವಾ ನೀವು ಅವ್ರ ಕಡೆಗೆ ಮೆಲ್ಲಕ್ಕೆ ಅವರು ಮೆಲ್ಲಕ್ಕೆ ಹೆಜ್ಜೆ ಹಾಕ್ತಂದಾರ. ಒಂದೊಂದೇ ಸ್ಟೆಪ್ ಒಂದೊಂದೇ ಸ್ಟೆಪ್ ನಿಮ್ಮ ಜೊತೆ ನಿಮ್ಮ ಜೊತೆಗೆ ಅಂದ್ರೆ ನಿಮ್ಮ ಕನೆಕ್ಟ್ ಆಗಕ್ಕಂತಂದು ನಿಮ್ಮ ಜೊತೆಗೆ ಹೆಜ್ಜೆ ಹಾಕ್ತಂದ್ರೆ ರಿಟರ್ನ್ ನಡ್ಕೊಂತ ಹೊಂಟೇವ್ರಿ ಅನ್ಬೇಡ್ರಿ. ನಿಮ್ಮ ಕಡೆ ಬರಾಕ, ನಿಮ್ಮ ಗಮನ ಸೆಳ್ಯಾಕ, ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಗಳಿಸೋಕ್ಕಾಗಿ ಒಂದೊಂದು ಮೆಲ್ಲಕ್ಕೆ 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 ಹೆಜ್ಜೆ ಹಾಕ್ತಾನೆ ಅದಾರೆ. ಓಕೆ, ಕೆಲವೊಬ್ರು ಹೆಜ್ಜೆ ಹಾಕ್ಯಾರ ನಿಮ್ಮ ಕಡೆಗೆ, ಹಾಕಿದ್ದಕ್ಕೆ ನಿಮ್ಮ ಕಡೆಯಿಂದ ಏನು ರಿಯಾಕ್ಷನ್ ಬರ್ತೈತಿ, ನಿಮ್ಮ ಕಡೆಯಿಂದ ಏನು ನಿಮ್ದು ಒಂದು ರೆಸ್ಪಾನ್ಸ್ ಬರ್ತೈತಿ ಅಂತ ಕಾಯ್ತಾ ಅದಾರೆ. ಸೊ ಇದು ಓವರಾಲ್ ಎನರ್ಜಿ ಅಂದ್ರೆ ನಿಮ್ದು ಅವ್ರದ್ದು ಸಬ್ ಕಾನ್ಷಿಯಸ್ ಒಳಗೆ ಹೊಂಟ್ರ ಎನರ್ಜಿ. ಇಲ್ಲಿ ಕಾರ್ಡ್ಸಿಗೆ ಬಂದ್ರೆ ನೀವು ಯಾರ ವ್ಯಕ್ತಿ ಬಗ್ಗೆ ವಿಚಾರ ಮಾಡ್ತಿದ್ದೀರಿ ಆ ವ್ಯಕ್ತಿ ನಿಮ್ಮನ್ನು ಭಾಳ ಇಷ್ಟಪಡ್ತಾರೆ, ನಿಮ್ಮ ಜೊತೆಗೆ ಒಂದು ಪಾರ್ಟ್ನರ್ಶಿಪ್ ಒಳಗೆ ಕೆಲಸ ಮಾಡೋಕೆ ಇಷ್ಟಪಡ್ತಾರೆ. ಪಾರ್ಟ್ನರ್ಶಿಪ್ ಅಂದ್ರೆ ಏನಾರು ಅಂದ್ಕೊಳ್ರಿ, ಗಂಡ ಹೆಂಡತಿ ಮದುವೆ ಅದು ಏನೈತಲ್ಲ ಎಲ್ಲ ಪಾರ್ಟ್ನರ್ಶಿಪ್ ಅದು. ಹ್ಞೂ ಅದಕ್ಕೆಲ್ಲ ಪ್ರೀತಿ ಪ್ರೀತಿ ಹೆಸರಿಟ್ಟೆಲ್ಲ ನಾವು ಅದನ್ನು ಏನೇನೋ ನಡೆದಾವೆ ಪ್ರೀತಿ ಹೆಸರಿನಾಗ. ಸೊ ನೀವು ಯಾವ ವ್ಯಕ್ತಿ ಬಗ್ಗೆ ವಿಚಾರ ಮಾಡ್ತಿದ್ದೀರಲ್ಲ ಆ ವ್ಯಕ್ತಿ ನಿಮ್ಮ ಜೊತೆಗೆ ಒಂದು ಕಂಪ್ಯಾಟಿಬಿಲಿಟಿ ಇರಬೇಕು ಅಂತ ನಿಮ್ಮ ಬಗ್ಗೆ ವಿಚಾರ ಮಾಡ್ತಿದ್ದಾರೆ. ಒಂದು ಪ್ರೀತಿಯ ಭಾವನೆಗಳು ನಿಮ್ಮ ಮೇಲೆ ಅದಾವು. ಹಾಂ, ಸೊ ಅದಕ್ಕಾಗಿ ನಾನು ಏನೇನು ಮಾಡ್ಬೋದು ಅವ್ರ ಮನಸ್ನಾಗ ಬಂದೈತಿ ಈಗ, ಓ ಇಲ್ಲ ನಾನು ಈ ವ್ಯಕ್ತಿ ಜೊತೆಗೆ ಇನ್ನೊಂದು ಸ್ವಲ್ಪ ಕ್ಲೋಸ್ ಆಗ್ಬೇಕು, ಈ ವ್ಯಕ್ತಿಗೆ ನಾನು ನೆಕ್ಸ್ಟ್ ನನ್ನ ಮನಸ್ನಾಗ ಇದ್ದಿದ್ದು ಹೇಳ್ಕೋಬೇಕು, ಈ ವ್ಯಕ್ತಿ ಜೊತೆಗೆ ನಾನು ಏನಂತೀವಿ ಇನ್ನೊಂದು ಸ್ವಲ್ಪ ನಾನು ಎಮೋಷ್ನಲಿ ಕಲೆಕ್ಟ್ ಕನೆಕ್ಟ್ ಆಗಬೇಕು, ಫಿಸಿಕಲಿನೂ ಐತಿ ಇಲ್ಲಿ ಕೆಲವೊಬ್ಬರಿಗೆ. ಹಾಂ, ಹಾಗಾಗಿ ನಾನು ಅದಕ್ಕೆ ಏನೇನು ಸೋರ್ಸ್ ಅಂದ್ರೆ ಅದಕ್ಕೆ ಏನೇನು ನಾನು ದಾರಿ ಹುಡುಕ್ಲಿ, ನಾ ಹೆಂಗೆ ನಿಮ್ಮ ಜೊತೆಗೆ ಮತ್ತೆ ಚೆನ್ನಾಗಾಗಲಿ, ನಿಮ್ಮ ಜೊತೆಗೆ ನಾ ಹೆಂಗೆ ಪ್ರೀತಿಯಿಂದ ಇರಲಿ, ನಂದನ್ನು ನಾ ಹೆಂಗೆ ಎಕ್ಸ್ಪ್ರೆಸ್ ಮಾಡ್ಕೊಳ್ಳಿ, ಯಾರು ಹೆಲ್ಪ್ ತೊಗೋಬೇಕು, ನಾನು ನಿಮ್ಗೆ ಏನು ಇಷ್ಟ, ನಿಮ್ಗೇನು ಕಷ್ಟ, ಹೀಗೆಲ್ಲ ಇರ್ತಾವಲ್ಲ. ಹಾಂ, ಒಬ್ರು ನಮ್ಗೆ ಹತ್ತಿರ ಆಗ್ಬೇಕಂದಾಗ ಸೊ ಆ ರೀತಿ ಒಂದು ದಾರಿಗಳನ್ನು ಅವರು ಹುಡುಕ್ತಾ ಇದ್ದಾರೆ. ಅವರೊಳಗೂ ಕೆಲವೊಂದು ಚೇಂಜಸ್ ಮಾಡ್ಕೋಬೇಕು ಅನ್ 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 ಅನಿಸುತ್ತಿಲ್ಲ ಕೆಲವೊಬ್ಬರಿಗೆ. ಹಾಂ, ಅದನ್ನೂ ಅವ್ರು ವಿಚಾರ ಮಾಡ್ತಿದ್ದಾರೆ. ಎಲ್ಲ ದಾರಿಗಳಂದ್ರೆ ಎಲ್ಲನೂ ಬಂದು ಬರೇ ನಿಮ್ಮನ್ನು ಹೆಂಗೆ ಹತ್ರ ಮಾಡ್ಕೋಬೇಕಂದ್ರೆ ಹೋಗಿ ಒಂದು ರೋಸ್ ಕೊಡ್ಲಾ, ಅವ್ರನ್ನ ಟೀ ಕರ್ಕೊಂಡು ಹೋಗ್ಲಾ, ಅವ್ರಿಗೆ ಏನಾರು ಒಂದು ಕೊಡಿಸ್ಲಾ, ಅವ್ರ ಜೊತೆಗೆ ಫೋನ್ನಾಗ ಮಾತಾಡ್ಲಾ, ಹಲೋ ಅನ್ಲಾ, ಹಿಂಗೆ ಹಂಗೆ ಅಂದೂ ಹೌದು. ಬಟ್ ನಾ ನಿಮ್ಮ ಜೊತೆಗಿದ್ದಾಗ ನೀವು ಹೆಂಗಂದ್ರೆ ಹಂಗೆ ನಾವು ಸ್ವಲ್ಪ ಚೇಂಜ್, ಅವ್ರು ಅಂದ್ರೆ ನಿಮ್ಮ ವ್ಯಕ್ತಿನ ಅವ್ರು ಚೇಂಜ್ ಆಗ್ಬೇಕಲ್ಲ, ಎದುರಿಗಿರೋರು ಹಂಗೆ ನಾವು ಚೇಂಜ್ ಆಗ್ಬೇಕು. ಯಾಕಂದ್ರೆ ಅಂದ್ರೆ ನಾವು ನಮ್ಗೆ ಎದುರಿಗಿರೋರು ಇಷ್ಟ ಆಗ್ತಾರೆ ಹಂಗೆ, ಅದನ್ನೂ ಹುಡುಕ್ತಾರೆ. ಆ್ಯಕ್ಷನ್ಸ್ ತೊಗೋಬೇಕಂತನ ಅಂದ್ರೆ ಭಾಳ ಹುರುಪಿಂದ ಹೊಂಟಾರ ಅವ್ರು. ಹೆಜ್ಜೆ ಒಂದೊಂದು ಹೆಜ್ಜೆ ಹೆಜ್ಜೆ ಇಟ್ಟಿಟ್ಟು ಈಗ ಮೋಸ್ಟ್ಲಿ ಅದಕ್ಕೆ ನೆಕ್ಸ್ಟ್ ನಾ ಆ್ಯಕ್ಷನ್ ತೊಗೊಂಡು ಹಿಂಗೆ ಕಟ್ ಅಂತ ಹೇಳಕ್ಕೆ ಹೋಗ್ಬೇಕಷ್ಟೇ. ಓಕೆ, ಆ್ಯಕ್ಷನ್ ಕಟ್ ಅಂತ ಆ ರೀತಿ ಕೆಲವೊಬ್ಬರು ಆ್ಯಕ್ಷನ್ ತೊಗೊಳಕನು ರೆಡಿ ಆಗ್ಯಾರ. ಇಲ್ಲೇ ಭಾಳ ನೆನೆಸ್ಕೊಂಡಾರೆ ಎಮೋಷ್ನಲಿ ನಿಮ್ಮ ಜೊತೆಗೆ ಭಾಳ ಅವರು ಅಟ್ಯಾಚ್ಮೆಂಟು ಆಗ್ಯಾರ, ನೀವು ಅವರಿಗೆ ಅಟ್ಯಾಚ್ ಆಗಿರಿ ಆಲ್ರೆಡಿ. ನಿಮ್ದು ಭಾವನೆ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಇಬ್ರಿಗೂ ಬಂದೈತಿ. ಅವ್ರಿಗೆ ಅನಿಸ್ತೈತಿ ನೀವು ಭಾಳ ಲವೇಬಲ್ ಪರ್ಸನ್, ಭಾಳ ಪ್ರೀತಿ ಪ್ರೀತಿ ಕರುಣೆ ಅಂತಾರಲ್ಲ, ಹಿಂಗೆ ಒಬ್ರಿಗೆ ಸ್ಪಂದಿಸೋಂಥ ವ್ಯಕ್ತಿ, ಸುಂದರವಾಗಿರೋಂಥ ವ್ಯಕ್ತಿ, ವ್ಯಕ್ತಿತ್ವನೂ ಚಂದ ಐತಿ, ನೋಡಾಕೂ ಭಾಳ ಚಂದ ಅದಿರಿ. ಹ್ಞೂ ಆ್ಯಕ್ಷನ್ ಓರಿಯೆಂಟೆಡ್ ಅದಿರ ಅನಿಸ್ತೈತೆ ನೀವಿಲ್ಲೇ. ಅಂದರೆ ಯಾವಾಗಲೂ ಏನೋ ಬ್ಯುಸಿ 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 ಖಾಲಿ ಕುಂದ್ರೋ ವ್ಯಕ್ತಿ ಅಲ್ಲ ನೀವು. ಹ್ಞೂ ನಿಮ್ಮದು ಅವ್ರದ್ದು ಇಬ್ಬರದು ಒಂದು ಕಂಪ್ಯಾಟಬಿಲಿಟಿ ಅಥವಾ ಇಬ್ಬರು ಏನಂತೀರಿ ಥಾಟ್ಸ್. ಈ ನನ್ನ ನಾನು ನಂದು ಹಿಂಗೆ ವಿಚಾರ ಐತೆ ನೋಡ್ರಿ, ನನಗೂ ಇದೇ ಇಷ್ಟ, ನನಗೂ ಇದೇ ಇಷ್ಟ, ಹಿಂಗೈತಲ್ಲ ಹಂಗೆ ಇಬ್ಬರದು ಒಂದು ಹೊಂದಾಣಿಕೆ ಐತೆ ಅನಿಸ್ತೈತಿ. Six and two numbers are important here. ಹ್ಞೂ ಆರು ಮತ್ತು ನಂಬರ್ ಟೂ ಎರಡು ಈ ನಂಬರ್ಸು ನಿಮ್ಮ ಈ ರಿಲೇಷನ್ಶಿಪ್ ಒಳಗೆ ನಿಮ್ಮ ಜೀವನದೊಳಗೆ ಇವೆರಡು ನಂಬರ್ ಏನೋ ಒಂದು ಇಂಪಾರ್ಟೆನ್ಸ್ ಕೊಡ್ತಾವು. ಸೊ ಎಷ್ಟು ಮಜಾ ನೋಡ್ರಿ ಅಂದ್ರೆ ಇಲ್ಲಿ ಬಂದಿರೋದು card six number is ಶುಕ್ರ, ಅದೆಲ್ಲ ಮಟೀರಿಯಲಿಸ್ಟಿಕ್ ಕೊಡ್ತೈತಿ. Two number is emotional connections. So ಎರಡೂ ಕಾರ್ಡ್ ಬಂದವು ಅಂದರೆ ಎಲ್ಲ ರೀತಿಯಾಗಿನೂ ನಿಮ್ಮ ಜೊತೆಗೆ ಚೆನ್ನಾಗಿರ್ಬೇಕು, ಎಮೋಷ್ನಲ್ ಆಗಿನೂ ನನ್ನ ಜೊತೆಗೆ ಅಟ್ಯಾಚ್ ಆಗಿರ್ಬೇಕು. ಸೊ ಈ ಮಟೀರಿಯಲಿಸ್ಟಿಕ್ ಒಳಗೆ ಅಂತಂದ್ರೆ ಎಲ್ಲಾನು ಬಂತು. ನಾ ಏನಂದ್ರೆ ಒಂದು ಐಷಾರಾಮಿ ಜೀವನ ಮಾಡ್ಬೇಕು, ಚಂದ ಇರಬೇಕು, ಫಿಟ್ ಫಿಸಿಕಲ್ ಇಂಟಿಮೆಸಿ ಇರಬೇಕು, ನಮ್ದು ಏನೇನು ಇರ್ತಾವಲ್ಲ ಈಗ ನಮ್ಮ ನನಗೆ ಹಂಗಿರ್ಬೇಕು ಹಿಂಗಿರ್ಬೇಕು ಇಂಥವೆಲ್ಲಾನು ಎರಡೂ ಬಂದವು ಕಾರ್ಡಲ್ಲಿ. ಸೊ ನೀವು mostly made for each other ಅಂತ ಅವ್ರಿಗೆ ಅನಿಸ್ತಿರ್ಬೇಕು. ಹ್ಞೂ ಸೊ ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಈ ವಿಡಿಯೋ ನೋಡ್ತಿದ್ದೀರಿ, ಈ ರೀಡಿಂಗ್ ನೋಡ್ತಿದ್ದೀರಿ, ಅವರು ನಿಮ್ಮ ಬಗ್ಗೆ ಏನು ಯೋಚನಿಸ್ತಿದ್ದಾರೆ? ಭಾಳ ಸಿಡಕ್ ಸಿಡಕ್ ಮಾಡ್ತೀರ ನೀವು? ನೀವು ನನ್ನ ವ್ಯೂವರ್ಸ್ ಭಾಳ ಲಾಜಿಕಲ್ ಥಿಂಕಿಂಗ್ ಅದಿರ ಅನಿಸ್ತೈತಿ, ಅದನ್ನೂ ವಿಚಾರ ಮಾಡ್ತಿದ್ದಾರೆ. ನೀವು ಹೇಳ್ದಂಗೆ ಆಗಬೇಕು, ಎಲ್ಲ ಮಾಡಬೇಕು. ಹ್ಞೂ ಲಘುನ ನೀವು ಕಾಂಪ್ರಮೈಸ್ ಆಗ್ತೀರ ಅನಿಸ್ತೈತಿ. ಏನಾರು ಒಂದು ಜಗಳ ಬಂತು ಏನೋ ಬಂತಂದ್ರೆ ಇಲ್ಲ ಇಲ್ಲ ನಿಮ್ಗೆ ನಿಮ್ಗೆ ಇಷ್ಟ ಆಗಂಗಿಲ್ಲ ಅದು ಹಾಗೆಲ್ಲ ಮಾತಾಡೋದ ಕತೆ ಅದನ್ನೂ ವಿಚಾರ ಮಾಡ್ತದೆ. ಯಾರಾದರೂ ಜಗಳ ಮಾಡ್ಕೊಂಡಿದ್ರಿ, ಯಾವ ವ್ಯಕ್ತಿ ಬಗ್ಗೆ ನೋಡ್ಕೊತಿದ್ರಿ ಅಂದ್ರೆ ಅವರು ಕಾಂಪ್ರಮೈಸ್ ಯಾಕೆ ಮಾಡ್ಕೊಬಾರ್ದು ಅಂತಲೂ ನಿಮ್ಮ ಬಗ್ಗೆ ವಿಚಾರ ಮಾಡ್ತದೆ. ಇದಕ್ಕೆ ಇದಕ್ಕೆ ಯಾಕೆ ಇದಕ್ಕೊಂದು ಇದನ್ನು ಹುಡ್ಕನಲ್ಲ, ಏನಂತೀರಿ, ಒಂದು ಸೊಲ್ಯೂಷನ್ ಹುಡ್ಕನ ಅಂತ ವಿಚಾರ ಮಾಡ್ತಾರೆ ನಿಮ್ಮಿಬ್ಬರು ನಡುವೆ. ಇಲ್ಲಿ ಯಾಕಂದ್ರೆ ಎಲ್ಲರೂ ಅದ್ರಲ್ಲ, ಇಲ್ಲ ಜನರಲ್ ರೀಡಿಂಗ್ ಆಗಿರೋದ್ರೆ ಜಗಳ ಗಿಗಳ ಏನೂ ಆಗಿಲ್ಲ ಅಂದ್ರೆ ನೀವು ಜಗಳ ಪಡ ಇಷ್ಟ ಇಷ್ಟ ವ್ಯಕ್ತಿನೂ ಅಲ್ಲ, ಕಾಂಪ್ರಮೈಸಸ್ ಲಘು ಮಾಡ್ಕೊತೀರಿ, ಹೊಂದಾಣಿಕೆ ಮಾಡ್ಕೊತೀರಿ. ಬಟ್ ಹಂಗಂದು ಎಲ್ಲದಕ್ಕೂ ಹೂ ಅನ್ನಲ್ಲ.
ನಿಮ್ಮದೇ ಆದಂತಹ ಕೆಲವೊಂದು ರೀಸನಿಂಗ್ ಅದಾವು, ನಿಮ್ಮದೇ ಆದಂಥ ಕೆಲವೊಂದು ಎಥಿಕ್ಸ್ ಅದಾವು, ನಿಮ್ಮದೇ ಆದಂಥ ಒಂದು ರೂಲ್ಸ್ ಜೀವನಕ್ಕಂತ ಇರ್ತಾವಲ್ಲ, ಹಂಗೆ ಇದು ನೀವು ಹಂಗೆ ಅದಿರಿ. ಎಲ್ಲದಕ್ಕೂ ಹೇಳಿದ ಎಲ್ಲರೂ ಹೇಳಿದ ಅದಕ್ಕೆಲ್ಲ ಹ್ಞೂ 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 ಅನ್ನೋ ವ್ಯಕ್ತಿ ಅಲ್ಲ ನೀವು. ಓಕೆ, ಸೊ ಯಾರು ಜಗಳ ಮಾಡ್ಕೊಂಡಿರಿ, ಏನಾರ ಮಾಡಿದ್ರೆ ಕಾಂಪ್ರಮೈಸ್ ಮಾಡ್ಕೊಳೋಣ ಅಥವಾ ದೂರ ದೂರ ಆಗಿರಿ, ಸಂಬಂಧ ಯಾಕೋ ಸ್ವಲ್ಪ ನಮ್ದು ಕೆಡ್ತಾ ಐತಿ ಅನ್ನೋರಿಗೆ ಆ ಕಾಂಪ್ರಮೈಸ್ ಮಾಡ್ಕೊಂಡು ಇದಕ್ಕೊಂದು ಸೊಲ್ಯೂಷನ್ ಹುಡ್ಕೊಂಡು, ಅಂದ್ರೆ ಇದಕ್ಕೊಂದು ಏನಾರ ಪರಿಹಾರ ಹುಡ್ಕೊಳೋಣ, ದಿನ ದಿನ ಹಿಂಗೆ ಮಾಡ್ಕೊಳೋದು ಬೇಡ. ಯಾಕಂದ್ರೆ ನಮ್ಮೊಳಗೆ ಇಷ್ಟೊಂದು ನಮ್ದು ಹೊಂದಾಣಿಕೆ ಇದ್ದಾಗ ಇದಕ್ಕೊಂದು ಏನಾರ ಪರಿಹಾರ ಮಾಡ್ಕೊಂಡು ಚಂದ ಇರೋಣ ಅಂತಲೂ ಕೆಲವೊಬ್ರು ಇಲ್ಲ ವಿಚಾರ ಮಾಡ್ತಿದ್ದಾರೆ. ಆಗಿದ್ದಾತು ಹೋಗಿದ್ದಾತು. ಯಾಕಂದ್ರೆ ಮಾತಾಡಲಿಲ್ಲ ಅಂದ್ರೆ ಸ್ಟ್ರೆಸ್, ಮಾತಾಡಿದ್ರೆ ಮಾತಾಡೋಕೆ ಒಂದು ಏನು ಅಡ್ಡ ಬರ್ತೈತೆ, ಅಹಂಕಾರ ಇರ್ಬೋದು, ನಾನು ಯಾಕೆ ಬಗ್ಲಿ ಅನ್ನೋದು ಬರ್ತೈತಲ್ಲ ಅದು, ಅವರೇ ಬಂದು ಮಾತಾಡ್ಸ್ಲಿ ಇವರೇ ಬಂದು ಮಾತಾಡ್ಸ್ಲಿ ಅಂತಂದು ಇಲ್ಲ ಐತಿ. ಓಕೆ, ಒಂದು ಪೀಸ್ಫುಲ್ಲಾಗಿ ಒಂದು ಸಮಾಧಾನದ ಒಂದು ಏನಾದರೂ ಒಂದು ಪರಿಹಾರ ಕಂಡುಕೊಳ್ಳೋಣ ಅಂತಲೂ ಕೆಲವೊಬ್ಬರಿಗೆ ಇಲ್ಲೇ ಐತಿ. ಓಕೆ, ಸೊ ಇದು ಯೆಲ್ಲೋ ಕಲರ್ ಫ್ಲವರ್ ಅಂದರೆ ಕಣಗ್ಲು ಹೂ ಇದೈತಲ್ಲ, ಇದನ್ನ ಯಾರು ಸೆಲೆಕ್ಟ್ ಮಾಡಿರಿ ಅವರಿಗಾಗಿ ನೀವು ಯಾರ ಬಗ್ಗೆ ಯೋಚನೆ ಮಾಡಿ ವಿಡಿಯೋ ನೋಡ್ತಿದ್ದೀರಿ ಅವರು ನಿಮ್ಮ ಬಗ್ಗೆ ಯೋಚಿಸ್ತೀರಾ ಅಂತ ಆಲೋಚನೆಗಳು. ಸೊ ನೆಕ್ಸ್ಟ್ ಫ್ಲವರಿಗೆ ಹೋಗೋಣ. Thank you. ಇಲ್ಲಿ ಮಟ್ಟ ವಿಡಿಯೋ ನೋಡ್ತಿದ್ದೀರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹ್ಞೂ ಸೊ ಪಿಂಕ್ ಕಲರ್ ಹೂವು ಯಾರು ಆರಿಸ್ಕೊಂಡಿರಿ ಅಥವಾ ಬಟ್ಲು ಯಾರು ಆರಿಸ್ಕೊಂಡಿರಿ ಅವರಿಗಾಗಿ ನೀವು ಯಾರ ಬಗ್ಗೆ ಯೋಚನೆ ಮಾಡಿ ವಿಡಿಯೋ ನೋಡ್ತಿದ್ದೀರಿ ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದಾರೆ ಅಂತ ನೋಡೋಣ. ಇನ್ನೋಸೆನ್ಸ್ ಮತ್ತು ಸಾರೋ, ಬ್ರೇಕ್ ಥ್ರೂ. ಓಕೆ, ಎರಡು ಮೇಜರ್ ಅರ್ಕನ ಬಂದ್ವಿಲ್ಲ ಅಂದರೆ ಅವ್ರ ಥಾಟ್ಸ್ ಸ್ಟ್ರಾಂಗ್ ಅದಾವ ಅಂತದು. ಇದೇನು ಹೇಳ್ತದಲ್ಲ ನಿಮ್ಮ ವ್ಯಕ್ತಿ ಅನ್ಕೊಂತದಾರ, ನೀವು ಯಾರ ಬಗ್ಗೆ ವಿಚಾರ ಮಾಡಿ ನೋಡ್ತಿದ್ದೀರಿ ವಿಡಿಯೋನ, ಅವರು ನೀವು ಯಾಕೋ ಭಾಳ ಸ್ಟ್ರೆಸ್ಫುಲ್ ಆಗಿರಿ ಅಂತ ಅವ್ರಿಗೆ ಅನ್ನಿಸ್ತಾ ಐತಿ. ನೀವು ಭಾಳ ಸ್ಟ್ರೆಸ್ ತೊಗೊಳಕತ್ತೀರಿ, ಭಾಳ ಏನ ಬೇಜಾರೊಳಗದಿರಿ, ದುಃಖ ಅಂದ್ರೆ ದುಃಖ ಒಳಗೆ ಕುಂತೀರಿ ಅಂತ ಅವ್ರಿಗೆ ಅನ್ನಿಸ್ತಾ ಐತಿ. ಯಾಕಂದ್ರೆ ಬೇರೆಯವ್ರೇನೋ ಹೇಳಿದ ಮಾತುಗಳನ್ನ ಕೇಳಿ ಬೇರೆ ನಿಮ್ಗೇನೋ ಅಂದರು ಏನೋ ಮಾಡಿದರು ಅಂತಂದು ನೀವು ಭಾಳ ಬೇಜಾರು ಮಾಡ್ಕೊಂಡಿರಿ ಅಂತ ಅವರಿಗೆ ಅನ್ನಿಸ್ತಾ ಐತಿ. ಯಾಕಂದ್ರೆ ಹೆಂಗಿದ್ರು ಜನ ಅನ್ನೋರೇ ಅನ್ನೋರೇ, ಡಿಸಿಷನ್ ಮಾಡ್ಕೊಳಕ್ಕೆ ನಿಮ್ಗೆ ಭಾಳ ಕಷ್ಟ ಆಯ್ ಆಗ್ತಾ ಐತಿ ಅನಿಸುತ್ತೆ. ಕೆಲವೊಂದು ವಿಷಯ ಒಳಗೆ ಆ್ಯಕ್ಷನ್ ತೊಗೊಳಕ್ಕೆ ನಿಮಗೆ ಕಷ್ಟ ಆಗ್ತಾ ಐತಿ. ಹ್ಞೂ ನಿಮ್ಮ ಜೀವನದಾಗ ಏನೇನೋ ಮಾಡ್ಬೇಕಂತೀರಿ ಅಥವಾ ರಿಲೇಷನ್ಶಿಪ್ನಾಗ ಏನೋ ಒಂದು ಸ್ಟೆಪ್ ತೊಗೋಬೇಕಂತೀರಿ, ಬಟ್ ಅದು ಆಗ್ತಾ ಇಲ್ಲ ನಿಮಗೆ. ಯಾರೀ ಪಿಂಕ್ ಕಲರ್ ಹೂವು ಅಥವಾ ಬಟ್ಲು ಆರಿಸ್ಕೊಂಡಿರಿ ಅವರಿಗೆ ಪೆರಿವಿಂಕಲ್. ಹ್ಞೂ ಸೊ ಈ ಕಾರ್ಡ್ಸಿಗೆ ಬಂದರೆ ಎರಡು ಮೇಜರ್ ಮಾಡ್ಕೊಂಡ ಹತ್ತೊಂಬತ್ತು ಮತ್ತು ಹನ್ನೊಂದು ನಂಬರ್ ನಿಮ್ಮ ಈ ಇದನ್ನು ಸೆಲೆಕ್ಟ್ ಮಾಡ್ಕೊಂಡವ್ರಿಗೆ ಇಂಪಾರ್ಟೆಂಟ್ ನಂಬರ್ಸ್. ನಿಮ್ಮ ಈ ರಿಲೇಷನ್ಶಿಪ್ ಯಾರ ಬಗ್ಗೆ ನೋಡ್ತಾ ಇದ್ದೀರಿ ಅದರೊಳಗೆ ನಿಮ್ಗೆ ಈ ಎರಡು ನಂಬರ್ಸ್ ಏನಾದರೂ ಇಂಪಾರ್ಟೆನ್ಸ್ ಇರಬಹುದು, ನಿಮ್ಗೆ ಯಾವುದೋ ರೀತಿಯಿಂದ ರೆಸೊನೇಟ್ ಆಗ್ತಾವೋ ನೋಡ್ಕೊಳ್ರಿ. ಸೊ ಇಲ್ಲಿ ನಿಮ್ಮ ಭಕ್ತಿ ಅಂತಾರ ನಿಮ್ಮ ವಯಸ್ಸಿಗೆ ಮೀರಿದಂಥ ನಿಮ್ಮ ಕಡೆ ಒಂದು ಬುದ್ಧಿಶಕ್ತಿ ಐತಿ, ವಯಸ್ಸಿಗೆ ಮೀರಿದಂಥ ಒಂದು ನಿಮ್ಮ ಕಡೆ ಒಂದು ಪ್ರಬುದ್ಧತೆ ಐತಿ, ಜೀವನ ನೋಡೋ ಶೈಲಿ ನಿಮ್ದು ಚೆನ್ನಾಗೈತಿ. ಹಾಂ, ಬ್ರಾಡ್ ಬ್ರಾಡ್ ಮೈಂಡಿಂದ ನೀವು ವಿಶಾಲ ಮನೋಭಾವ ಮನೋಭಾವನೆ, ಓಕೆ, ಹಾಂ, ಆ ರೀತಿ ನೀವು ಎಲ್ಲನೂ ಒಂದು ತೊಗೊತೀರಿ. ಯಾರಿಗೂ ಹರ್ಟ್ ಆಗಬಾರ್ದು, ಯಾರಿಗೂ ನೋವು ಆಗಬಾರ್ದು, ನನ್ನಿಂದ ಇನ್ನೊಬ್ರಿಗೆ ಕಷ್ಟ ಆಗೋದು ಬೇಡಪ್ಪ ಅಂತ ನಿಮ್ಮದು ಏನಂತೀರಿ ಒಂದು ನಿಮ್ಮದು ಗುಣ ಐತಿ ಅಂತ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಹ್ಞೂ ಆ ಇನ್ನೋಸೆನ್ಸ್ ಏನೈತಲ್ಲ ಅದು ನಿಮ್ದೊಂದು ಮುಗ್ಧತೆ ಐತಲ್ಲ, ಎಲ್ಲರಿಗೂ ಒಳ್ಳೇದು, ಅವ್ರಿಗೆ ಇಷ್ಟ ಆಗ್ತದೆ. ಬಟ್ ಅದೇ ಅಂಥದ್ದೊಂದು ಬುದ್ಧಿಯಿಂದನೇ ನೀವು ಇವತ್ತು ದುಃಖ ಒಳಗೆ ಅದಿರಿ. ಎಲ್ಲರಿಗೂ ಒಳ್ಳೇದು ಮಾಡಕ್ಕೆ ಹೋಗಿ ಹೋಗಿ ಏನಾಗ್ತದಂದ್ರೆ ನಮ್ಮ ಮ್ಯಾಗ ನಾವು ತಲೆ ಮ್ಯಾಗ ಕಲ್ಲು ಹಾಕ್ಕೊಂತೇವೆ ಅಂತೇವಲ್ಲ, ಹಂಗೆ ಪರಿಸ್ಥಿತಿ ನಿಮ್ದು ಬಂದಿರ್ಬೇಕು. ಅಷ್ಟು ದುಃಖ ಇದ್ರೂ ನೀವೇನು ಯಾರ ಮುಂದೆ ಹೇಳ್ಕೊಳಂಗಿಲ್ಲ ಅಂತ ಅವ್ರಿಗೆ ಅನಿಸ್ತಾ ಐತಿ. ಯಾವಾಗಲೂ ಸಮಾಧಾನ ಇರ್ತೀರಿ ಅನಿಸ್ತೈತಿ, ಸಮಾಧಾನ ಇರ್ತೀರಿ, ಬಟ್ ದುಃಖದಾಗಿರ್ತೀರಿ. ನೋಡೋರಿಗೆ ಏನಂತೀರಿ, ಶಾಂತ ಐತಿ ಸಮುದ್ರ ಅನಿಸತಿ, ಒಳಗೆ ಏನೇನು ತುಂಬ್ಕೊಂಡತ್ ನಿಮ್ಮ ಅವ್ರಿಗೆ ಗೊತ್ತಿದ್ದವ್ರಿಗೆ ಅಷ್ಟೇ ಅರ್ಥ ಮಾಡ್ಕೊಂಡು ಅಷ್ಟೇ ಗೊತ್ತಾಗ್ತದೆ. ಹಂಗೆ ನೋಡೋಕೆ ಎಷ್ಟು ಶಾಂತ ಅದಾರ ಮನುಷ್ಯ ಅಂದ್ರೆ, ಬಟ್ ಒಳಗೆ ಇಷ್ಟು ದುಃಖ. ದುಃಖ ಅಂದ್ರೆ ಏನದ, ಒಂಥರ ಸಾಗರ ಎಷ್ಟು ದೊಡ್ಡದೈತೆ ಅಷ್ಟು ದುಃಖ. ಬಟ್ ಇಷ್ಟೆಲ್ಲ ಇದ್ರೂ ನೀವು ಯಾರ ಮುಂದೆ ಹೇಳ್ಕೊಳಂಗಿಲ್ಲ, ಅದನ್ನೆಲ್ಲ ಎದುರಿಸೋ ಶಕ್ತಿನೂ ನಿಮ್ಮಲ್ಲಿ ಐತಿ ಅಂತ ಅನಿಸ್ತೈತಿ. ನಿಮ್ಮ ರಿಲೇಷನ್ಶಿಪ್ ಒಳಗೆ ಇರ್ಬೋದು, ಯಾರ ಬಗ್ಗೆ ನೋಡ್ತಿದ್ದೀರಿ, ಏನೇ ಕಷ್ಟಗಳನ್ನು ಬಂದರೂ ನೀವು ಅದನ್ನು ಎದುರಿಸ್ ಅಳ್ ಅಳ್ತೀರಿ, ಬೇಜಾರು ಮಾಡ್ಕೊತೀರಿ, ಸಿಟ್ಟು ಮಾಡ್ಕೊತೀರಿ, ಬೈತೀರಿ, ಏನೇ ಮಾಡಲಿ ಅದು ಒಂದು ಸ್ವಲ್ಪ ಒಂದು ಸ್ವಲ್ಪ ಟೈಮಿಂಗ್ ಅಷ್ಟೇ ಅದ. ಮತ್ತು ಆಮೇಲೆ ಎದ್ದು ಮತ್ತು ಆಗಿದ್ದಾತು ಹೋಗಿ ನಡಿ. ಹಾಗಾಗಿ you are a strong person ಅಂತ ನಿಮ್ಮ ವ್ಯಕ್ತಿಗೆ ಅನ್ನಿಸ್ತಾ ಐತಿ ನಿಮ್ಮ ಬಗ್ಗೆ. ನಿಮ್ಮ ವ್ಯಕ್ತಿಗೆ ಅನಿಸುತ್ತೆ ನಿಂದು ದುಃಖದ ಕೆಲವೊಬ್ರಿಗೆ ಈ ದುಃಖ ನಿಂದು ಈ ಸಮಾಧಾನ ಐತಲ್ಲ ಅದನ್ನೆಲ್ಲ ಒಂದ್ಸಲ ಹೊರಗೆ ಹಾಕ್ಬಿಡಲ್ಲ, ಅದರಿಂದ ಹೊರಗೆ ಬಂದುಬಿಡು, ನೀ ಯಾಕೆ ಬರಕತ್ತಿಲ್ಲ ಅಂತಲೇ ಅವ್ರು ನಿಮ್ಮ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ನೀ ಯಾಕೆ ಅದನ್ನು ಹೊರಗೆ ಹಾಕಲ್ಲ, ಅದನ್ನು ಎಷ್ಟು ದಿನ ಅದು, ಯಾಕಂದ್ರೆ ಒಂದು ದಿನ ಅದು ಹಿಂಗೆ ಬಸ್ಟ್ ಔಟ್ ಆತಂದ್ರೆ ಭಾಳ ಕೆಟ್ಟದ. ಒಂದೇ ದಿನ ಯಾವತ್ತರದ ಒಳಗಿದ್ದಿದ್ದ ಮಡುಗಟ್ಟಿದ್ದ ದುಃಖ ಸಿಟ್ಟೆಲ್ಲ ಇರ್ತದಲ್ಲ ಅದು ಎಮೋಷನ, ಒಂದು ಸಲ ಅದು ಅಂದ್ರೆ ವಾಲ್ಕೆನೋ ಅದು ಜ್ವಾಲಾಮುಖಿ ಆಗ್ಬಿಡ್ತೈತಿ, ಎದುರಿಗಿರೋರು ತಡ್ಕೊಳೋದು ಆಗಲ್ಲ. ಆಮೇಲೆ ನಿಮ್ಮನ್ನು ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಕಷ್ಟ ಆಗ್ತೈತಿ. ಅದಕ್ಕೆ ಅವ್ರು ಹೇಳ್ತಿದಾರೆ ಅದರಿಂದ ಹೊರಗೆ ಬಾ ನೀನು, ಒಂದು ಸಲ ಹೊರಗೆ ಬಂದುಬಿಡು, ಒಂದು ಸಲ ಔಸ್ಪಟ್ ಹುಟ್ಟು ಬಸ್ಟ್ ಆಗು ಅಂತ ನಿಮ್ಗೆ ಹೇಳ್ತಿದಾರೆ ನಿಮ್ಮ ಬಗ್ಗೆ. ಹ್ಞೂ ಸೊ ನೀವು ಯಾರನ್ನು ನೋಡಿ ಯಾರನ್ನು ಯೋಚನೆ ಮಾಡಿ ಈ ವಿಡಿಯೋ ನೋಡ್ತಾಯಿದ್ದೀರಿ, ಈ ರೀಡಿಂಗ್ ನೋಡ್ತಾಯಿದ್ದೀರಿ, ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅಂತಂದು ರೈಡರ್ ವೇಟರ್ ಡೆಕ್ ಒಳಗೆ ನೋಡೋಣ.
The Sun in reverse, the Judgment in reverse. ಇವು ಎರಡು ಮೇಜರ್ ಅರ್ಕನ. Seven of Pentacles. ಭಾಳ ನೋಡ್ರಿ, ಇಲ್ಲೇ ಸ್ಟ್ರೆಸ್ ಬಂತು, ಇಲ್ಲೇ ಬರ್ಡನ್, ಬ ಇಲ್ಲಿ ಟೆನ್ ಆಫ್ ವಾಂಡ್ಸ್. ಎಲ್ಲಾನು ನಂದೇ, ನನಗೆ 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 ಅಂತೀರ ಅನ್ಸತ್ತೆ ನೀವು. ಅವ್ರು ಅನ್ಕೊಂತಿದಾರ, ನೀ ಎಲ್ಲ ಬರ್ಡನ್ ಯಾಕೆ ನನ್ನ ಮ್ಯಾಗ ತೊಗೊಂತಿದ್ದಿ, ಎಲ್ಲ ಜವಾಬ್ದಾರಿ ನೀನೇ ಯಾಕೆ ತೊಗೊಂತಿದ್ದಿ ಅಂದ್ರೆ ಜಗತ್ತಿನ ಲೋ ಈ ಎಲ್ಲ ಜವಾಬ್ದಾರಿ ನನಗೈತಿ, ನಾನೇ ಸರಿ ಮಾಡ್ಬೇಕು, ನನ್ನಿಂದನೇ ಎಲ್ಲ ಉದ್ಧಾರ ಆಕತಿ. ಅಂದ್ರೆ ಉದ್ಧಾರ ಅನ್ನೋ ಸೆನ್ಸ್ ಎಲ್ಲರಿಗೂ ಒಳ್ಳೇದು ಮಾಡ್ತಿರಲ್ಲ, ನನ್ನಿಂದ ಯಾರಿಗೂ ಆಗ್ಬಾರ್ದು ಅಂದ್ರೆ ಅನ್ನೆಸರಿ ಸ್ಟ್ರೆಸ್ ತೊಗೊಂತೀರಿ, ಅನ್ನೆಸರಿ ಬರ್ಡನ್ ತೊಗೊಂತೀರಿ, ಜವಾಬ್ದಾರಿಗಳನ್ನು ಅನ್ನೆಸರಿ ನಿಮ್ದೆಲ್ಲ ಅಂದ್ರೂ ತೊಗೊಂತೀರಿ. ಯಾಕೆ ತೊಗೊಂತಿ ಅಂತ ಕೇಳ್ತಿದ್ದಾರೆ. ನೀವು ಹಂಗೆ ಅನ್ ಮಾಡ್ಕೊತೀರಿ ಅಂತ ಅನ್ಸಾಕತೈತಿ. ಹ್ಞೂ ಹೊರಗೆ ಬಾ, ಮಾತಾಡು, ನಿನಗೇನು ಅನ್ಸತ್ತೆ ಮಾತಾಡು. ಹ್ಞೂ ನಿನಗೆಲ್ಲ ಐತಿ ಜೀವನದಾಗ, ಬಟ್ ಏನಿಲ್ಲ, ನೆಮ್ಮದಿ ಇಲ್ಲ ಹ್ಞೂ ಅನ್ನಿಸ್ತಾ ಐತಿ ನಿಮ್ಮ ಬಗ್ಗೆ. ಈಗೀಗ ಹೇಳಿದ್ಮೇಲೆ ಯಾಕೆ ದುಃಖ ಆಗ್ಬಿಟ್ಟಿರಿ ನೀವು? ನಿಮ್ಮ ಒಳಗಿದ್ದದ್ದು ಒಂದು ಈ ಮುಗ್ಧತೆನ ಕಳ್ಕೊಂಡಿರ್ಬೇಕು. ನೀವು ಮುಗ್ಧತೆ ಕಳ್ಕೊಂಡಿರೋ ಸೆನ್ಸ್ ಆ ಒಂಥರ ಹಿಂಗೆ ಲವ್ ಲವ್ಕೆ ಇರ್ತೈತೆ ನಿಮ್ಮ ಕಡೆ, ಎಲ್ಲ ಪಟ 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 ಮಾತಾಡ್ಕೊಂತಿರೋದು, ಎಲ್ಲರ ಜೊತೆ ಹೋಗೋದು ಮಾಡೋದು, ಹಿಂಗೆ ಒಂಥರ ಆ ಟೈಪ್ ನೀವು ಸ್ವಲ್ಪ ಕಳ್ಕೊಂಬಿಟ್ಟಿರಿ ಅಂತ ಅನ್ಸಾಕತ್ತೈತೆ ಅವ್ರಿಗೆ. ಹ್ಞೂ ನಿಮ್ಮೊಳಗೆ ನಿಮ್ಗೆ ಕೆಲವೊಂದು ವಿಷಯ ಒಳಗೆ ನಿಮ್ಗೆ ಏನೋ ಒಂಥರ ಭಯ, ಇನ್ಸೆಕ್ಯೂರಿಟಿ ಫೀಲಿಂಗ್. ಹಾಂ, ನಾನು ಯಾರಿಗೂ ನನಗೆ ಯಾರೂ ಬ್ಯಾಡಾಗ್ಯಾರನ, ನನಗೆ ಯಾರೂ ಇಷ್ಟಪಡಲ್ಲನ, ಹಿಂಗೆ ಏನೇನೋ ನಿಮ್ಗೆ ವಿಚಾರಗಳು ಬರ್ತಿರ್ಬೇಕು ಅಂತ ಅವರಿಗೆ ಅನ್ನಿಸ್ತಾ ಐತಿ. ಹ್ಞೂ ಮ್ಯಾರಿಡ್ ಕಪಲ್ಸ್ ಯಾರಾದರೂ ಇದ್ದೆ ಅಂದ್ರೆ ನಿಮ್ಮ ಜೀವನದೊಳಗೆ, ಮದುವೆ ಆದಂಥ ಕಪಲ್ಸ್ ಇದ್ದ ನಿಮ್ಮ ಜೀವನದಾಗ ಯಾ ಕೆಲವೊಬ್ಬರಿಗೆ ಯಾರು ಕೆಲವೊಬ್ಬರಿಗೆ ಮಿಸ್ಕ್ಯಾರೇಜಸ್, ಅಬಾರ್ಷನ್ಸ್ ಅಥವಾ ಸ್ಟಿಲ್ ಬರ್ತ್, ಅಂದ್ರೆ ಪಾಪು ಹೊಟ್ಯಾಗ ಸತ್ತು ಹುಟ್ಟಿರ್ತೈತಲ್ಲ, ಆ ಟೈಪ್ ಏನಾದರೂ ಆಗಿರ್ಬೋದು. ಅದರಿಂದನೂ ನೀವು ಸ್ಟ್ರೆಸ್ ಆಗಿರ್ಬೋದು ಕೆಲವೊಬ್ಬರಿಗೆ ಕೆಲವೊಬ್ಬರಿಗೆ ನೀವು ಜೀವನದಾಗ ಏನು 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 ಕಷ್ಟ ಅನುಭವಿಸಿದ್ರಿ ಅಥವಾ ಒಬ್ಬರಿಂದ ನೀವು ಏನು ನೋವು ಪಟ್ರಲ್ಲ, ಅದು ಏನೇ ಬಂದರೂ ಅದನ್ನು ನೀವು ಪಾಠನ ಕಲ್ತಿಲ್ಲ ಅಂತ ಅನಿಸುತ್ತೆ ಅವ್ರಿಗೆ. ಕಲಿಯಾಕೂ ಇಷ್ಟಪಡಕತ್ತಿಲ್ಲ ನಿಮ್ಗೆ. ಒಬ್ರು ನಿಮ್ಗೆ ಹರ್ಟ್, ಎಕ್ಸಾಂಪಲ್ ಹೇಳ್ತೇನೆ, ಒಬ್ರು ನಿಮ್ಗೆ ಹರ್ಟ್ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ, ನೀವು ಭಾಳ ಇಷ್ಟಪಟ್ಟಿರ್ತೀನಿ. ನೀವು ಯಾರಾಗಿರ್ಬೋದು, ಅಪ್ಪ ಅಮ್ಮ ಅಕ್ಕ ತಂಗಿನ ಒಡ ಹುಟ್ಟಿದವರು ಎಲ್ಲರೂ ಹಂಗೆ ಹೇಳ್ತೇನೆ ನಾನು. ಈಗ ಯಾರೋ ರಿಲೇಷನ್ಶಿಪ್ನಾಗ ಬಂದ್ರೆ ಅವ್ರನ್ನ ದೂರ ಇಟ್ಬಿಡ ನೀನು. ಹ್ಞೂ ಯಾರೋ ಈಗ ಜೀವನದಾಗ ಬಂದು ನಾವು ನಾವು ಸಣ್ಣವರಿದ್ದಾಗಿಂದ ನೋಡಿದಂಥ ವ್ಯಕ್ತಿಗಳು, ನಮ್ಮ ನನ್ನ ಜೊತೆಗಿದ್ದಂಥ ವ್ಯಕ್ತಿಗಳೇ ಇರ್ತಾರೆ. ಅವರು ನಿಮಗೆ ತೊಂದರೆ ಕೊಡ್ತಿರ್ತಾರೆ, ನಿಮಗೆ ಬೇಜಾರು ಮಾಡ್ತಿರ್ತಾರೆ, ನೋವು ಮಾಡ್ತಿರ್ತಾರೆ. ಬಟ್ ಅದು ಹೆಂಗೆ ನಮ್ಮಪ್ಪ ಇವರು, ನಮ್ಮಮ್ಮ ಇವರು, ಏ ನಮ್ಮ ಅಣ್ಣ, ನಮ್ಮ ತಮ್ಮ, ಅದು ಒಂದು ಸೆಂಟಿಮೆಂಟ್ ಹಿಂಗೆ ಇರ್ತೈತಲ್ಲ. ಹಾಗಾಗಿ ನಾವು ಕೆಲವೊಂದು ಸಲ ಎಲ್ಲ ಜವಾಬ್ದಾರಿ ಜವಾಬ್ದಾರಿ, ನನ್ನ ಗಂಡ ನನ್ನ ಗಂಡ, ನನ್ನ ಮಕ್ಕಳು ನನ್ನ ಮಕ್ಕಳು.
ನೀವು ಅದರಿಂದ ಪಾಠ ಕಲೀಲಿಲ್ಲ. ಅವ್ರು ಎದುರಿದ್ದರು ನಿನಗೆ ಏನು ಮಾಡ್ತಿದಾರ, ನೀ ಜವಾಬ್ದಾರಿ ತೊಗೊಂಡು ಎಲ್ಲ ಮಾಡಿದಿ, ಬಟ್ ನಿನಗೆ ವಾಪಸ್ ಏನು ಸಿಕ್ತು? ನಿನಗೆ ಏನು ಅವಮಾನ ಸಿಕ್ತು, ನೋವು ಸಿಕ್ತು? ಹ್ಞೂ ಅದನ್ನ ಏನಾರ ಪಾಠ ಕಲಿತ್ರಿ ನೀವು? ನೀವು ಕಲ್ಯಾಕ ರೆಡಿ ಇಲ್ಲ ಅದನ್ನು. ಹಾಂ, ಅದನ್ನೇ ವಿಚಾರ ನಿಮ್ಮ ವ್ಯಕ್ತಿ ಅದ್ರ ಬಗ್ಗೆನೇ ವಿಚಾರ ಮಾಡ್ತಿದ್ದಾರೆ. ನೀ ಯಾಕೆ ಪಾಠ ಕಲ್ಯಾಕ ರೆಡಿ ಇಲ್ಲ? ನೀ ಪಾಠ ಕಲಿಯಾಕಿಲ್ಲ, ಇಲ್ಲ ಇಲ್ಲ ನಾನು ಹಂಗೆ ಮಾಡೇನಿ, ಅವ್ರು ಹಂಗದಾರ ಇವ್ರು ಹಿಂಗದಾರ ಅನ್ನೋದು ನಿಮ್ದು ಈಗ ಹಂಗೆ ಆಗ್ಬಿಟ್ಟಿದೆ. ನಿಮ್ಮನ್ನು ನೀವು ಸುಧಾರಿಸ್ಕೊಳಕ್ಕೆ ಎಫರ್ಟ್ ಹಾಕಕತ್ತಿಲ್ಲ ಅಂತ ಅವ್ರಿಗೆ ಅನಿಸುತ್ತೆ. ನಿಮ್ಮನ್ನು ನೀವು ಅಪ್ಡೇಟ್ ಆಗಬೇಕಲ್ಲ ಕೆಲವೊಂದು. ಆ ವ್ಯಕ್ತಿ ನಮ್ಗೆ ಪ್ರತಿ ಸಲ ಅಥವಾ ಆ ಸಿಚುವೇಶನ್ ನಮ್ಗೆ ಪ್ರತಿ ಸಲ ನೋವೇ ಕೊಡಕತ್ತಿತ್ತು, ಸಿಟ್ಟು ಬರ್ಸಾಕತ್ತಿತ್ತು, ಖುಷಿ ನಮಗೊಂದು ಸಂತೋಷ ನೆಮ್ಮದಿ ಕೊಡ್ಲಾರ್ದು ಎಲ್ಲ ಎಮೋಷನ್ಸು ನಮ್ಮ ಜೀವನಕ್ಕೆ ಪೂರಕವಾಗಿಲ್ದವು. ಇದನ್ನು ತಿಳ್ಕೊಂಬಿಡ್ರಿ, ಅಂಡರ್ಲೈನ್ ಮಾಡ್ಕೊರಿ. ಅಂಥ ಸಿಚುವೇಶನ್ ನಿಮ್ಮ ಜೀವನದಾಗ ಎಷ್ಟೋ ನಡೆದವು. ನೀ ಅದರಿಂದ ಯಾಕೆ ಬುದ್ಧಿ ಕಲಿಯಾಕತ್ತಿಲ್ಲ? ಅದನ್ನು ಹೊರಗೆ ಬರೋಕೆ ನೀ ಯಾಕೆ ಎಫರ್ಟ್ ಹಾಕಕತ್ತಿಲ್ಲ? ನಿನ್ನ ನೀನು ಹೊಸ ವ್ಯಕ್ತಿಯಾಗಿ ಇಷ್ಟೊಂದೆಲ್ಲ ಬೇಡ, ನನಗೆ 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 ಸಂಬಂಧ ಇಲ್ಲದ ವಿಷಯ ನನಗೆ ಬೇಡ ಅಂತ ಯಾವಾಗ ಕಲಿತೀನಿ ನೀನು ಅಂತ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದಾರೆ ನೋಡಿರಿ. Okay, so this is the reading for today. ಹಾಂ, ನೀವು ಯಾರ ಬಗ್ಗೆ ಯೋಚನೆ ಮಾಡಿ ವಿಡಿಯೋ ನೋಡ್ತಿದ್ದೀರಿ, ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದಾರಂತ ಇದ್ರೊಳಗೆ ತಿಳಿಸಿಕೊಡಲಾಗಿ ಲಾಗಿದೆ. <laughs> ಓಕೆ, ಸೊ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಳ್ರಿ. ಓಕೆ, ನಿಮಗೆ ಚಲೋ ಅನ್ಸಿದ್ರೆ ಯಾರಿಗಾರ ಶೇರ್ ಮಾಡ್ಬೇಕನ್ಸಿದ್ರೆ ಮಾಡಿ ಮಾಡಿರಿ. Thank you, have a great day. Personal ರೀಡಿಂಗಿಗೆ ವಾಟ್ಸಪ್ಪಿಗೆ message ಮಾಡಿರಿ. Okay, thank you.